ಬೀಳಗಿ ಅಬಕಾರಿ ನಿರೀಕ್ಷಕರಾದ ಶ್ರೀ ರಾಮು ಆರೆಣ್ಣವರ್ ನೇತೃತ್ವದಲ್ಲಿ ಮಿಂಚಿನ ದಾಳಿ. ಸುಮಾರು ಎಂಟು ಲಕ್ಷಕ್ಕೂ ಅಧಿಕ ಅಕ್ರಮ ಮದ್ಯ ಹಾಗೂ ಸಾಕಷ್ಟು ಪ್ರಮಾಣದಲ್ಲಿ ಕಳ್ಳಭಟ್ಟಿ ಸಾರಾಯಿ ನಾಶ. ಬೀಳ್ಗಿಯಲ್ಲಿ ಅಕ್ರಮ ಮದ್ಯ ಸಾಗಾಣಿಕೆ ಹಾಗೂ ಕಳ್ಳಭಟ್ಟಿ ತಯಾರಿಕೆದಾರರಿಗೆ ಸಿಂಹ ಸ್ವಪ್ನವಾದ ಅಬಕಾರಿ ನಿರೀಕ್ಷಕ ಶ್ರೀ ರಾಮು ಆರೆಣ್ಣವರ್ ತಂಡ ಹಗಲು ರಾತ್ರಿ ಕೂಡ ನಾನಾ ರಸ್ತೆಗಳ ಮೇಲೆ ಸೂಕ್ತ ಕಣ್ಗಾವಲು. ಸುಮಾರು ಎಂಟು ದ್ವಿಚಕ್ರ ವಾಹನಗಳ ವಶಕ್ಕೆ ನೂರ ಇಪ್ಪತ್ನಾಲ್ಕು ಪ್ರಕರಣಗಳು ದಾಖಲು. ಹೌದು, ಬೀಳಗಿ ತಾಲೂಕಿನ ಅಬಕಾರಿ ಇಲಾಖೆಯವರು ಮಿಂಚಿನ ದಾಳಿ ನಡೆಸಿ ಅಕ್ರಮ ಮದ್ಯ ಸಾಗಾಣಿಕೆ ಹಾಗೂ ಕಳ್ಳಭಟ್ಟಿ ರಸಾಯನ ಕೂಡ ನಾಶಪಡಿಸಿ ಸುಮಾರು ಎಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳನ್ನ ವಶಪಡಿಸಿಕೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನಲ್ಲಿ ನಡೆದಿದೆ. ಚುನಾವಣೆ ಸಮಯದಲ್ಲಿ ಬೀಳಗಿ ಅಬಕಾರಿ ನಿರೀಕ್ಷಕರಾದ ಶ್ರೀ ರಾಮು ಆರೆಣ್ಣವರ್ ನೇತೃತ್ವದಲ್ಲಿ ಹದ್ದಿನ ಕಣ್ಗಾವಲು ವಹಿಸಿದ್ದ ಅಬಕಾರಿ ಇಲಾಖೆ ಅಧಿಕಾರಿಗಳು ಹೇರ್ಕಲ್, ಬಾವಲತ್ತಿ, ಮುತ್ತಲದಿನ್ನಿ ತಾಂಡ, ಅರಕೇರಿ ತಾಂಡ, ವೀರಾಪುರ್, ಆರ್ಸಿ ಸಿದ್ದಾಪುರ, ಸಿದ್ದಾಪುರ ತಾಂಡ ಸೇರಿದಂತೆ ನಾನಾ ಗ್ರಾಮಗಳಿಗೆ ಸದ್ದಿಲ್ಲದೆ ಭೇಟಿ ನೀಡಿ ದಾಳಿ ಮಾಡಿ ಅಕ್ರಮ ಮದ್ಯ ವಶಪಡಿಸಿಕೊಳ್ಳುವುದರೊಂದಿಗೆ ಕಳ್ಳಭಟ್ಟಿ ತಯಾರಿಕೆಗೆ ಉಪಯೋಗಿಸುತ್ತಿದ್ದ ಬೆಲ್ಲದ ರಸಾಯನವನ್ನ ಕೂಡ ನಾಶ ಮಾಡುವುದರೊಂದಿಗೆ ಸಾಗಾಣಿಕೆಗೆ ಒದಗಿಸುತ್ತಿದ್ದ ಎಂಟು ದ್ವಿಚಕ್ರ ವಾಹನಗಳನ್ನ ಕೂಡ ವಶಪಡಿಸಿಕೊಂಡು ಸಾಗಾಣಿಕೆದಾರರನ್ನ ನ್ಯಾಯಾಲಯದ ವಶಕ್ಕೆ ನೀಡಿದ್ದಾರೆ. ಬೀಳಗಿಯ ಅಬಕಾರಿ ನಿರೀಕ್ಷಕ ಶ್ರೀ ರಾಮು ಆರೆಣ್ಣವರ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾನ್ಯ ಅಪರ್ ಅಬಕಾರಿ ಆಯುಕ್ತರು ಹಾಗೂ ಜಂಟಿ ಆಯುಕ್ತರು ಬೆಳಗಾವಿ, ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು ಉಪವಿಭಾಗ ಬಾಗಲಕೋಟೆ ಇವರ ಮಾರ್ಗದರ್ಶನದಲ್ಲಿ ಏಪ್ರಿಲ್ ಹದಿನಾರರಿಂದ ಇಪ್ಪತ್ತೆಂಟರವರೆಗೆ ಈ ವ್ಯಾಪ್ತಿಯಲ್ಲಿ ಬರುವಂತಹ ನಾನಾ ಭಾಗಗಳಲ್ಲಿ ದಾಳಿ ನಡೆಸಿ ದಾಖಲೆಯ ಪ್ರಕರಣಗಳನ್ನ ಕೂಡ ದಾಖಲೆ ಮಾಡಲಾಗಿದೆ. ಇದಕ್ಕೆ ಅಬಕಾರಿ ಉಪ ನಿರೀಕ್ಷಕ ಚೆನ್ನಪ್ಪ ಗರಗ್, ಮಂಜುನಾಥ್ ಮರ್ಚಪ್ನವರ್ ಹಾಗೂ ಪೇದೆಗಳಾದ ಉಮೇಶ್ ಕೋಲ್ಕಾರ್, ಬಸಪ್ಪ ಜಾಧವ್, ಸದಾಶಿವ್ ಅಂತರಗೊಂಡ, ವಿಠಲ್ ಅಂತಾಪುರ್, ನಾಗರಾಜ್ ತಳವಾರ್ ಇವರ ಸಹಯೋಗದೊಂದಿಗೆ ದಾಳಿ ನಡೆಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.